ಕೃಷ್ಣಾ ನದಿ ಪಾತ್ರದಲ್ಲಿ ಕುಡಿಯೋ ನೀರಿಗಾಗಿ ಹಾಹಾಕಾರ ಇದೆ. ನಿರೀಕ್ಷೆಗೂ ಮೀರಿ ಮಳೆ ಆದ್ರೂ ಕೂಡ ಕೃಷ್ಣೆ ಬತ್ತಿದೆ. ತೆಲಂಗಾಣಕ್ಕೆ ನೀರು ಬಿಟ್ಟು ಈಗ ನಮ್ಮ ಸರ್ಕಾರ ಮಹಾರಾಷ್ಟ್ರಕ್ಕೆ ಪತ್ರ ಬರೆದಿದೆ. ನಿರೀಕ್ಷೆಗೂ ಮೀರಿ ಮಳೆಯಾದ್ರೂ ಕೂಡ ಕೃಷ್ಣೆ ಬತ್ತಿ ಹೋಗಿದೆ. ಇಲ್ಲಿ ನೋಡಿದ್ರೆ ತೆಲಂಗಾಣಕ್ಕೆ ನೀರು ಬಿಟ್ಟಿದ್ರು, ಈಗ ನಮಗ್ ನೀರಿಲ್ಲ ಅಂತ ಸರ್ಕಾರ ಮಹಾರಾಷ್ಟ್ರಕ್ಕೆ ಪತ್ರ ಬರೆದಿದೆ. ಎರಡು ಟಿಎಂಸಿ ನೀರು ಬಿಡಿ ಅಂತ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ರಾಯಚೂರು, ಯಾದಗಿರಿ, ಕಲಬುರಗಿ ವ್ಯಾಪ್ತಿ ಹೊಂದಿರುವಂತಹ ಕೃಷ್ಣಾ ನದಿ. ಮಹಾರಾಷ್ಟ್ರದ ಕೊಯ್ನಾ ಡ್ಯಾಂನಿಂದ ನೀರು ಬಿಡೋದಕ್ಕೆ ಕರ್ನಾಟಕ ಸರ್ಕಾರ ಮನವಿ ಮಾಡಿದೆ. ಮಳೆಗಾಲದಲ್ಲಿ ಹೆಚ್ಚುವರಿ ನೀರು ಬಿಟ್ಟು ಪ್ರವಾಹ ಪರಿಸ್ಥಿತಿಯೇ ನಿರ್ಮಾಣವಾಗುತ್ತೆ. ಬೇಸಿಗೆಯಲ್ಲಿ ನೀರು ಬಿಡೋದಕ್ಕೆ ಮಹಾರಾಷ್ಟ್ರ ಮೀನಾಮೇಷ ಎಣಿಸ್ತಾ ಇದೆ. ಆದ್ರೆ ನಮ್ಮ ಸರ್ಕಾರ ತೆಲಂಗಾಣಕ್ಕೆ ಈಗಾಗಲೇ ನೀರು ಬಿಟ್ಟು ಅಲ್ಲಿನ ಜನ ಪರದಾಡೋ ಹಾಗೆ ಮಾಡಿದೆ. ಮಹಾರಾಷ್ಟ್ರಕ್ಕೆ ಈಗ ಸರ್ಕಾರ ಪತ್ರ ಬರೆದಿದೆ. ಎರಡು ಟಿಎಂಸಿ ನೀರು ಬಿಡಿ ಅಂತ ಮನವಿ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಪತ್ರದ ಮೂಲಕ. ಮಹಾರಾಷ್ಟ್ರದ ಕೊಯ್ನಾ ಡ್ಯಾಂನಿಂದ ನೀರು ಬಿಡೋದಕ್ಕೆ ಮನವಿ ಮಾಡಿರೋದು. ಮಳೆಗಾಲದ ಸಂದರ್ಭದಲ್ಲಿ ಹೆಚ್ಚುವರಿ ನೀರು ಬಿಟ್ಟು ಆ ಭಾಗದಲ್ಲಿ ಪ್ರವಾಹವೇ ನಿರ್ಮಾಣವಾಗುತ್ತೆ. ಆದ್ರೆ ಈಗ ಬೇಸಿಗೆಯಲ್ಲಿ ನೀರು ಬಿಡೋದಕ್ಕೆ ಮಹಾರಾಷ್ಟ್ರ ಹಿಂದು ಮುಂದೆ ನೋಡ್ತಾ ಇದೆ. ನೀರಿಗೋಸ್ಕರ ಹಾಹಾಕಾರ ಈಗಾಗಲೇ ಶುರುವಾಗಿದೆ ಬೇಸಿಗೆ ಆರಂಭದಲ್ಲೇ.
ಈಗಾಗಲೇ ಎಲ್ಲ ಮೇಜರ್ ಇರಿಗೇಷನ್ ಹಾಗೂ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಸ್ ಜೊತೆ ಚರ್ಚೆ ನಡೆಸಿ ನಾವು ನಮ್ಮ ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದಿದ್ವಿ. ಅದರಲ್ಲಿ ಮಹಾರಾಷ್ಟ್ರದಿಂದ ನಮಗೆ ಕೃಷ್ಣಾ ಕ್ಯಾಚ್ಮೆಂಟ್ ನದಿನಲ್ಲಿ ಎರಡು ಟಿ ಎಮ್ ಸಿ ನೀರು ಬಿಡಬೇಕಂತ ಹೇಳಿ ನಾವು ಮನವಿ ಮಾಡಿಕೊಂಡಿದ್ದೀವಿ. ಅದರಂತೆ ಮಾನ್ಯ ಪ್ರಾದೇಶಿಕ ಆಯುಕ್ತರು ಸರ್ಕಾರಕ್ಕೆ ಪತ್ರ ಬರೆದುಬಿಟ್ಟು ಅಲ್ಲಿಂದ ಮಹಾರಾಷ್ಟ್ರ ಸರ್ಕಾರಕ್ಕೆ ಆ ಒಂದು ಪತ್ರವನ್ನು ಸರ್ಕಾರದ ಮುಖಾಂತರ ಕಳಿಸಲಾಗಿದೆ. ಸದ್ಯಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಕುಡಿಲಿಕ್ಕೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಅನಿಲ್, ಸಂಪರ್ಕದಲ್ಲಿದ್ದಾರೆ. ಅನಿಲ್, ಈಗ ನೋಡಿದ್ರೆ ಆ ಭಾಗದಲ್ಲಿ ನೀರಿಲ್ಲ. ಬಾಗಲಕೋಟೆ, ವಿಜಯಪುರ, ಬೆಳಗಾವಿ, ರಾಯಚೂರು ಈ ಕಡೆ ನೀರಿಲ್ಲದೆ ಪರದಾಡ್ತಾ ಇದ್ದಾರೆ ಜನ. ಆದ್ರೆ ನಮ್ಮ ಸರ್ಕಾರ ನೋಡಿದ್ರೆ ತೆಲಂಗಾಣಕ್ಕೆ ಬೇಕಾಬಿಟ್ಟಿ ನೀರು ಬಿಟ್ಟು ಈಗ ಮಹಾರಾಷ್ಟ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅವ್ರು ಈಗ ಬೇಸಿಗೆಗಾಲದಲ್ಲಿ ನೀರು ಬಿಡೋದಕ್ಕೆ ಮೀನಾಮೇಷ ಎಣಿಸ್ತಿದ್ದಾರೆ. ಸದ್ಯಕ್ಕೆ ಏನಾಗ್ತಾ ಇದೆ ಅಲ್ಲಿ?
ಹೌದು ಶ್ವೇತಾ, ವಿಜಯಪುರ ರೈತರ ವಿರೋಧ ನಡುವೆ ಕೂಡ ತೆಲಂಗಾಣ ಸರ್ಕಾರಕ್ಕೆ D C M D K Shivakumar ಅವರು ಐದು ಟಿ ಎಂ ಸಿ ನೀರನ್ನು ಬಿಟ್ಟಿರುವಂಥದ್ದು. ಅದಕ್ಕೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ಈಗ ಮತ್ತೆ ಕೃಷ್ಣಾ ಭಾಗದಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಉದ್ಭವ ಆಗಿರುವಂಥದ್ದು. ಇನ್ನೇನು ಈಗಾಗಲೇ ಬೇಸಿಗೆ ಆರಂಭವಾಗಿರುವಂಥದ್ದು. ಮೇ ಅಂತ್ಯಕ್ಕೆ ಇದರ ಪರಿಣಾಮ ವಿಪರೀತ ಕೂಡ ಆಗಲಿದೆ. ಯಾಕಂತಂದ್ರೆ ಸಾಕಷ್ಟು ಈಗಾಗಲೇ ಕೃಷ್ಣಾ ನದಿ ಪಾತ್ರ ಕೂಡ ಬತ್ತಿ ಹೋಗಿರುವಂಥದ್ದು. ನಿರೀಕ್ಷೆಗೂ ಮೀರಿ ಮಳೆ ಆದರೂ ಕೂಡ ಅವಧಿಪೂರ್ವ ಕೃಷ್ಣಾ ನದಿ ಬತ್ತಿರುವಂಥದ್ದು. ಈ ಕಾರಣಕ್ಕೆ ಈಗ ಮತ್ತೆ ಸಿದ್ದರಾಮಯ್ಯನವರು ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರಿಗೆ ಪತ್ರ ಬರೆದಿರುವಂಥದ್ದು. ಕೊಯ್ನಾ ಜಲಾಶಯದಿಂದ ಏನು ಕೃಷ್ಣಾ ನದಿಗೆ ಎರಡು ಟಿ ಎಂ ಸಿ ನೀರು ಬಿಡುವಂತೆ ಪತ್ರವನ್ನು ಬರೆದಿರುವಂಥದ್ದು. ಕಳೆದ ಹಲವು ದಶಕಗಳಿಂದ ಕೂಡ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಮಧ್ಯೆ ನೀರು ವಿನಿಮಯ ಒಪ್ಪಂದ ಆಗಬೇಕು ಅನ್ನುವಂತಹ ಬೇಡಿಕೆ ಇತ್ತು. ಜಲಸಂಪನ್ಮೂಲ ಸಚಿವರಾದಂತಹ ರಮೇಶ್ ಜಾರಕಿಹೊಳಿ ಅವರು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪ್ರಯತ್ನ ಮಾಡಿದ್ರು. ಎರಡು ರಾಜ್ಯಗಳಲ್ಲಿ ಏನು ನೀರು ವಿನಿಮಯ ಒಪ್ಪಂದವನ್ನು ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಅವರು ಬೇರೆ ಕಾರಣಕ್ಕೆ ರಾಜೀನಾಮೆ ನೀಡಬೇಕಾದಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಈಗ ಜಲಸಂಪನ್ಮೂಲ ಸಚಿವರು ಡಿ ಕೆ ಶಿವಕುಮಾರ್ ಇದ್ದಾರೆ. ಏನಾದರೂ ಮಹಾರಾಷ್ಟ್ರ ಸರ್ಕಾರದ ಜೊತೆಗೆ ಒಡಂಬಡಿಕೆಯನ್ನ ಮಾಡಿಕೊಂಡು ಆ ಒಂದು ನೀರು ವಿನಿಮಯ ಒಪ್ಪಂದ ಮಾಡ್ಕೊಂಡ್ರೆ ಕೊಯ್ನಾ ಬೇಸಿಗೆ ಸಂದರ್ಭದಲ್ಲಿ ಕೊಯ್ನಾ ಜಲಾಶಯದಿಂದ ಕರ್ನಾಟಕಕ್ಕೆ ಕೃಷ್ಣಾ ನದಿಗೆ ಎರಡು ಟಿ ಎಂ ಸಿ ನೀರು ಬಂದರೆ, ತುಪ್ಚಿ ಬಬಲೇಶ್ವರದಿಂದ ಇತ್ತ ಜತ್ ಅಕ್ಕಲ್ಕೋಟ್ಗೆ ಎರಡು ಟಿ ಎಂ ಸಿ ನೀರು ಬಿಡಬೇಕು ಅನ್ನುವಂಥ ಒಪ್ಪಂದ ಇದಾಗಿರುವ ಹಿನ್ನೆಲೆಯಲ್ಲಿ ಆ ಒಂದು ಯೋಜನೆ ಕೂಡ ನೆನೆಗುದಿಗೆ ಬಿದ್ದಿರುವಂಥದ್ದು. ಇತ್ತ ನೆರೆ ರಾಜ್ಯಕ್ಕೆ ನೀರು ಬಿಡತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಉದಾರತೆಯನ್ನು ತೋರುತ್ತೆ. ಆದರೆ ಈ ಒಂದು ಬೇಸಿಗೆ ಸಂದರ್ಭದಲ್ಲಿ ಮಹಾರಾಷ್ಟ್ರ ಸರ್ಕಾರ ಕರ್ನಾಟಕಕ್ಕೆ ನೀರು ಬಿಡೋಕ್ಕೆ ಸಾಕಷ್ಟು ಸತಾಯಿಸುವ ಕೆಲಸವನ್ನು ಮಾಡ್ತಿರುವಂಥದ್ದು. ಹೀಗಾಗಿ ರಾಜ್ಯ ಸರ್ಕಾರ ಆಗಲಿ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರು ಏನಾದರೂ ಮಹಾರಾಷ್ಟ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಈ ಒಂದು ಸಂಬಂಧಪಟ್ಟಂಗೆ ಆ ನೀರು ವಿನಿಮಯ ಒಪ್ಪಂದ ಮಾಡಿಕೊಂಡ್ರೆ ಕೃಷ್ಣಾ ನದಿ ಪಾತ್ರದಲ್ಲಿ ಬೇಸಿಗೆ ಸಮಯದಲ್ಲಿ ಆಗ್ತಕ್ಕಂತಹ ಏನು ಕುಡಿಯುವ ನೀರಿನ ಸಮಸ್ಯೆ ಇದೆ ಅದನ್ನು ಇತ್ಯರ್ಥ ಮಾಡಬಹುದು. ಇಲ್ಲಾಂದ್ರೆ ಮತ್ತೆ ಸಾಕಷ್ಟು ಸಮಸ್ಯೆ ಉದ್ಭವ ಆಗುವಂಥ ಸಾಧ್ಯತೆ ಇರುವಂಥದ್ದು. ಹೀಗಾಗಿ ಈಗ ಮತ್ತೆ ಸಿದ್ದರಾಮಯ್ಯನವರು ಎರಡು ಟಿ ಎಂ ಸಿ ನೀರು ಕೊಡಬೇಕು ಅಂತೇಳಿ ಪತ್ರವನ್ನು ಬರೆದಿರುವಂಥದ್ದು. ಅದಕ್ಕೆ ಇನ್ನೂವರೆಗೂ ಕೂಡ ದೇವೇಂದ್ರ ಫಡ್ನವೀಸ್ ಅವರು ಯಾವುದೇ ರೀತಿಯ ಸಕಾರಾತ್ಮಕ ಸ್ಪಂದನೆಯನ್ನು ವ್ಯಕ್ತಪಡಿಸಿಲ್ಲ. ಹೀಗಾಗಿ ಈಗಾಗಲೇ ಆಲ್ಮಟ್ಟಿ ಜಲಾಶಯದಿಂದ ತೆಲಂಗಾಣಕ್ಕೆ ಐದು ಟಿ ಎಂ ಸಿ ನೀರು ಹೋಗಿದೆ. ಹೀಗಾಗಿ ಈ ಕೃಷ್ಣಾ ನದಿ ಪಾತ್ರದಲ್ಲಿ ಈಗಾಗಲೇ ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಯಾದಗಿರಿ, ರಾಯಚೂರು ಹಾಗೂ ಕಲಬುರಗಿ ಏನು ಐದು ಐದಾರು ಜಿಲ್ಲೆಗಳು ಬರ್ತವೆ, ಅಲ್ಲೆಲ್ಲೂ ಕೂಡ ಮೇ ವೇಳೆಗೆ ಸಾಕಷ್ಟು ನೀರಿನ ಅಭಾವ ಸೃಷ್ಟಿಯಾಗುತ್ತೆ. ಇದನ್ನ ಬಗೆಹರಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಿನಿಂದಲೇ ಕಾರ್ಯಪ್ರವೃತ್ತ ಆಗಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿರುವಂಥದ್ದು. Shweta.
Yes, thank you Anil.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.